ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಪ್ರಥಮ ದಿನ ಶುಭಾಶಯಗಳು ತಮ್ಮೆಲ್ಲರಿಗೂ. ಇಂದಿನ ಒಂದು ಪುಟ್ಟ ವಿಚಾರ ಸ್ನೇಹ. ಕಾಡಿನಲ್ಲಿ ಸುಧಾಮ ಮತ್ತು ಶ್ರೀಕೃಷ್ಣ ಇಬ್ಬರು ನಡೆಯುತ್ತಿರುತ್ತಾರೆ. ಹೋಗ್ತಾ ಇರುವಾಗ ಕಾಡಿನಲ್ಲಿ ತುಂಬ ಹಸಿವಾಗುತ್ತೆ. ಆ ಹಸಿವಾದ ಕ್ಷಣದಲ್ಲಿ ಯಾವುದಾದ್ರೂ ಒಂದು ಹಣ್ಣು ಸಿಕ್ಕರೆ ಚೆನ್ನಾಗಿರುತ್ತೆ, ಯಾವುದಾದ್ರೂ ಒಂದು ಫಲ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತಂದಾಗ ಅಲ್ಲಿ ಒಂದು ಸೌತೆಕಾಯಿ ಬಳ್ಳಿಯನ್ನು ನೋಡುತ್ತಾರೆ. ಆ ಸೌತೆಕಾಯಿ ಬಳ್ಳಿಯನ್ನು ನೋಡಿದಾಗ ಅದರಲ್ಲಿ ಎಷ್ಟು ಹುಡುಕಿದರೂ ಒಂದೇ ಒಂದು ಸೌತೆಕಾಯಿ ಸಿಗುತ್ತೆ. ಆ ಸೌತೆಕಾಯಿ ಶ್ರೀಕೃಷ್ಣ ತೆಗೆದುಕೊಂಡು ಅದರಲ್ಲಿ ಎರಡು ಭಾಗ ಮಾಡುತ್ತಾನೆ. ಒಂದು ಸುಧಾಮನಿಗೆ ಕೊಡುತ್ತಾನೆ, ಇನ್ನೊಂದು ತಾನು ತೆಗೆದಿಟ್ಟುಕೊಳ್ಳುತ್ತಾನೆ. ಸುಧಾಮ ಅದನ್ನು ಬೇಗ ಬೇಗನೆ ತಿಂದು, ಶ್ರೀಕೃಷ್ಣ ತುಂಬ ಸ್ವಾದಿಷ್ಟವಾಗಿದೆ, ಆ ಇರ್ತಕ್ಕಂಥ ಇನ್ನೊಂದು ತುಂಡನ್ನು ಕೂಡ ನನಗೆ ಕೊಡು ಅಂತ ಹೇಳಿದಾಗ ಶ್ರೀಕೃಷ್ಣ ಹೇಳುತ್ತಾನೆ, ಸುಧಾಮ ನಾನು ಹಸಿವಿನಿಂದಿದ್ದೇನೆ, ನನಗೆ ಬೇಡವೇ ಅಂತಂದಾಗ, ಇಲ್ಲ ಸುಧಾಮ, ಇಲ್ಲ ಶ್ರೀಕೃಷ್ಣ ಗೆಳೆಯ, ನನ್ನ ಆಪ್ತ ಮಿತ್ರ, ನನಗೆ ಇನ್ನೂ ತುಂಬ ಹಸಿವಾಗಿದೆ, ಅದನ್ನೊಂದು ಕೊಡು ಅಂತನ್ನುವಷ್ಟರಲ್ಲಿ ಶ್ರೀಕೃಷ್ಣ ಅದನ್ನು ಕಚ್ಚಿ ಬಿಡುತ್ತಾನೆ. ಅದು ತುಂಬ ಕಹಿಯಾಗಿರುತ್ತದೆ. ಆ ಕಹಿಯಾದ ಒಂದು ಸೌತೆಕಾಯಿಯನ್ನು ಸುಧಾಮನಿಗೆ ಕೇಳುತ್ತಾನೆ, ನೀ ಅದು ಅಷ್ಟು ಕಹಿಯಾದ ಸೌತೆಕಾಯಿಯನ್ನು ಅದು ಹೇಗೆ ತಿಂದೆ ಅಂಥೇಳಿ. ಆಗ ಸುಧಾಮ ಸುಂದರವಾದ ಮಾತನ್ನು ಹೇಳುತ್ತಾನೆ, ಶ್ರೀಕೃಷ್ಣ ಪರಮಾತ್ಮ, ನೀನು ಆಪ್ತ ಗೆಳೆಯನಷ್ಟೇ ಅಲ್ಲ, ನನಗೆ ಮಧುರವಾದ ಬೆಣ್ಣೆಯನ್ನು ಕೊಟ್ಟಿದ್ದೀಯ, ಸುಮಧುರವಾದ ಒಂದು ರುಚಿಭರಿತವಾದಂಥ ಹಣ್ಣುಗಳನ್ನು ತಿನ್ನಿಸಿದ್ದೀಯ. ಜೀವನದಲ್ಲಿ ಒಂದು ಸಾರಿ ಕಹಿಯಾದ ಒಂದು ಸೌತೆಕಾಯನ್ನು ತಿನ್ನಿಸಿದರೆ ಅದನ್ನೇಕೆ ನಾನು ಹೇಳಲಿ, ಹಾಗಾಗಿ ಅದನ್ನು ಕೂಡ ನಾನೇ ಕೇಳಿದೆ ಅಂತೆ. ಸ್ನೇಹ ಅಂದರೆ ಯಾವಾಗಲೂ ಜೀವನದಲ್ಲಿ ಒಂದು ಕೆಟ್ಟ ಘಟನೆಗಳು ನಡೆದಾಗ ಅದನ್ನೊಂದೇ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಜೀವನ ಪರ್ಯಂತರವಾಗಿ ಸ್ನೇಹದಲ್ಲಿ ಅದೆಷ್ಟು ವಿಚಾರಗಳು ನಮಗೆ ಸುವಿಚಾರಗಳು ಸಿಕ್ಕಿರುತ್ತವೆಯೋ ಆ ಸ್ನೇಹಕ್ಕೆ ನಾವು ಎಂದೂ ಚಿರಋಣಿಯಾಗಿರೋಣ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.